ರೇವತಿ, ರೇವತಿ, ಎಲ್ಲೋಯ್ತು? ರೇವತಿ,
ಹ ಹ ಏನ್ರಿ?
ಇಲ್ಲೊಂದು ಫೈಲ್ ಇಟ್ಟಿದ್ನಲ್ಲ, ನೋಡ್ದಾ?
ಅ, ಇಲ್ಲ ರೀ.
ಪೇಪರ್ ಆದರೂ ನೋಡ್ದಾ?
ಅ, ಇಲ್ಲ ರೀ, ನಾನೇನೂ ನೋಡಿಲ್ಲ.
ಹೌದಾ? ಹಾಗಾದ್ರೆ ಎಲ್ಲೋಯ್ತದು?
ಏನಾಯ್ತು ರೀ?
ಏನಾಯ್ತಾ? ಇಲ್ಲೊಂದು ಇಂಪಾರ್ಟೆಂಟ್ ಪೇಪರ್ ಇಟ್ಟಿದ್ದೆ.
ಹೌದಾ? ಅದು ಯಾವ್ ಕಲರಲ್ಲಿರತ್ತೆ ರೀ?
ಪೇಪರ್ ಅಂದರೆ ವೈಟ್ ಕಲರ್ನಲ್ಲಿ ತಾನೇ ಇರುತ್ತೆ. ಇವತ್ತು ಬೆಳಗ್ಗೆ ಕ್ಲೀನ್ ಮಾಡ್ದಲ್ಲ, ಏನಾದರೂ ನೋಡ್ದಾ?
ಅ, ಅ, ಒಂದ್ನಿಮ್ಷ ಇರಿ, ಈಗ್ಲೇ ಬರ್ತೀನಿ.
ಹಾಂ, ಒಂದು ನಿಮಿಷನಾ?
ಅಯ್ಯಯ್ಯೋ!
ಎಲ್ಲಿ ಹೋಗಿರುತ್ತದು?
ಮೊದ್ಲೇ ಇವ್ರು ಮುಟ್ಟಿದ್ದಕ್ಕೆಲ್ಲ ಗೋಳೈಕೋತಾರೆ. ಈ ಪೇಪರನ್ನ ನಾನೇ ತೆಗ್ದೆ ಅಂತ ಗೊತ್ತಾದ್ರೆ ಏನ್ ಮಾಡ್ತಾರೋ ಗೊತ್ತಿಲ್ವೇ! ಅಯ್ಯೋ ದೇವ್ರೇ! ಹ್ಮ್. ಇದು ತುಂಬಾ ಮುಖ್ಯವಾದ ಪೇಪರ್ ಅಂತ ಬೇರೆ ಹೇಳುದ್ರು. ಕೊಟ್ಬಿಡಣ. ಏನಾದ್ರೂ ಸಹಿಸ್ಕೊಂಡಿರ್ಬೇಕು. ಹ, ಏನಂದ್ರೆ ಇದೇನಾ?
ಹಾಂ ಹಾಂ ಇದೇನೆ. ಈ ಪೇಪರ್ ನಿನಗೆಲ್ಲೇ ಸಿಕ್ತು?
ಅದು ಬಂದು, ಇದು ವೇಸ್ಟ್ ಪೇಪರ್ ಅಂದ್ಕೊಂಡು ಮನೆ ಕ್ಲೀನ್ ಮಾಡೋವಾಗ ಡಸ್ಟ್‌ಬಿನ್ನಲ್ ಹೋಗ್ ಹಾಕ್ಬಿಟ್ಟೆ ರೀ. ಅದು ಬೆಡ್ ಕೆಳಗೆ ಇತ್ತು ರೀ. ಅದು ವೇಸ್ಟ್ ಪೇಪರ್ ಅನ್ಕೊಂಡೇ ಡಸ್ಟ್‌ಬಿನ್ನಲ್ ಹಾಕ್ಬಿಟ್ಟೆ ರೀ.
ಹ್ಞೂ, ಏನೇ ನಿನಗೆ ಬುದ್ಧಿ ಅನ್ನೋದೇ ಇಲ್ವೇನೆ? ಯಾವ ಪೇಪರ್ ಸಿಕ್ಕಿದ್ರು ಡಸ್ಟ್ಬಿನ್ನಲ್ಲಿ ಹೋಗಿ ಹಾಕ್ಬಿಡ್ತೀಯಾ? ಅದ್ರಲ್ಲಿ ಏನು ಬರ್ದಿದೆ ಅನ್ನೋದು ಏನು ನೋಡಲ್ವಾ? ನೀನೇನೋ ಚೆನ್ನಾಗಿ ಓದಿರೋ ಹುಡುಗಿ ಅಂತೇಳಿ ನನಗೆ ಮದುವೆ ಮಾಡಿಕೊಟ್ರು ನಿನ್ನ ತಲೆನಲ್ಲಿ ಮೂಳೆನೇ ಇಲ್ಲ ಅನ್ಸುತ್ತೆ. ದೊಡ್ಡ ಪೆದ್ದಿ ಥರ ಇದೆಯಲ್ಲೇ. ನಿಜ ಹೇಳು, ಓದಿದ್ಯಾ ಇಲ್ವಾ ನೀನು? ನಿನ್ನ ತಲೆನಲ್ಲಿ ಮೂಳೆ ಇದೆಯಾ ಇಲ್ಲ ಬೇರೆ ಕೆಮ್ಮಣ್ಣು ಮಾತ್ರ ಇದೆಯಾ? ಹಿಂಗೆಲ್ಲ ಇದ್ರೆ ನನಗೆ ಸೆಟ್ ಆಗಲ್ಲ, ಹೋಗೋ. ಇದು ಎಷ್ಟು ಇಂಪಾರ್ಟೆಂಟ್ ಆದ ಪೇಪರ್ ಅಂತ ನಿನ್ಗೆ ಗೊತ್ತಾ? ಒಂದು ಪೇಪರ್ ಕೆಳಗೆ ಬಿದ್ದಿದ್ರೆ ಅದು ಏನು ಪೇಪರ್ ಅಂತ ಕೇಳ್ಬಿಡ್ತಾನೆ ಡಸ್ಟ್ಬಿನಲ್ಲಿ ಹಾಕ್ಬೇಕು. ನಿನ್ನ ನನ್ನ ತಲೆಯಲ್ಲಿ ಕಟ್ಟಿಟ್ರಲ್ಲ ಅವ್ರನ್ನ ಹೇಳ್ಬೇಕು. ಚೆನ್ನಾಗಿ ಓದಿರೋ ಹುಡುಗಿನ ಮದುವೆ ಮಾಡ್ಕೊಡ್ತಾರೆ ಅಂದ್ರೆ ಈ ಥರ ಪೆದ್ದಿನ ಮದುವೆ ಮಾಡ್ಕೊಟ್ಟಿದ್ದಾರೆ. ಛೈ, ಎಲ್ಲ ನನ್ನ ಹಣೆ ಬರಹ. ಏಯ್, ಯಾರಪ್ಪ ನೀನು?
ಹಾಯ್ ಸರ್, ನಾನು ರೇವತಿ ಫ್ರೆಂಡ್ ಸರ್.
ಹಾಂ.
ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಇನ್ವಿಟೇಷನ್ ಕೊಡೋಣಂತ ಬಂದೆ.
ಹಾಂ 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 ಇಲ್ಲಿ ನೋಡೆ, ನೀನು ಇದೇ ರೀತಿ ಇದ್ದರೆ ದಯವಿಟ್ಟು ನಿಮ್ಮ ಅಮ್ಮನ ಮನೆಗೆ ಹೊಟ್ಟೋಗು. ನನಗೆ ಸರೋಗೋ ಥರ ನೀನು ಇಲ್ಲಿದ್ರೆ ಇರು. ಏನು ಅರ್ಥ ಆಯ್ತಾ?
ಹ್ಮ್.
ನಾನು ಆಫೀಸ್ ಕೊಡ್ತೀನಿ.
ಹ್ಮ್.
ಹ್ಮ್.
ಅವ್ರ್ ಹಾಗೆ, ನೀನ್ ಒಳಗ್ ಬಾ.
ಆ.
ಹೌದು, ನಿಮ್ಮ ಮನೆಯವ್ರೇನು ನಿನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊತಾ ಇದ್ದಾರೆ?
ಕೋಪ ಮಾಡ್ಕೊಳದ್ ಮಾತ್ರ ಅಲ್ಲ, ಕೋಪ ಜಾಸ್ತಿ ಆದ್ರೆ ಹೊಡೀತಾರೆ ಕೂಡ. ಯಾವಾಗ್ ನೋಡಿದ್ರೂ ಬೈತಾನೇ ಇರ್ತಾರೆ. ಇದೆಲ್ಲ ತಡ್ಕೊಂಡು ನಾನ್ ಯಾಕ್ ಇಲ್ಲಿದೀನೀಂತ ಗೊತ್ತಾಗ್ತಾನೇ ಇಲ್ಲ. ತಾಳಿ ಕಟ್ಕೊಂಡಿದ್ ಪಾಪಕ್ಕೆ ಎಲ್ಲ ಸಹಿಸ್ಕೊಂಡ್ ಇಲ್ಲೇ ಇರ್ಬೇಕಾಗಿದೆ.
ನಿಜವಾಗ್ಲೂನಾ? ನಿಮ್ಮ ಮನೆಯವ್ರ ಜೊತೆ ಸಂತೋಷವಾಗಿರೋ ಥರ ವಾಟ್ಸಪ್ಪಲ್ಲಿ ನಿನ್ನ ಸ್ಟೇಟಸ್ ಇರೋದನ್ನ ನೋಡಿ ನೀನು ತುಂಬ ಸಂತೋಷವಾಗಿದೆಯಾ ಅಂತ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಅನ್ಕೊತಾ ಇದ್ದೀವಿ. ಆದರೆ ಇಷ್ಟು ದಿನ ನೀನು ನಮ್ಮನ್ನು ಯಾಮಾರಿಸಿದೆಯಲ್ಲ.
ಹೌದು ಕಣೋ, ನಾನಿಲ್ಲಿ ನರಕದಲ್ಲಿರೋ ಥರ ಇದೆ. ನಾನಿಲ್ಲಿ ಕಷ್ಟಪಡೋದ್ ಗೊತ್ತಾದ್ರೆ ಸ್ವಂತದವ್ರು, ನಿಮ್ಥರ ಫ್ರೆಂಡ್ಸೆಲ್ಲ ಕಷ್ಟ ಪಡ್ಕೊತೀರಿ ಅಂತ ನಾನ್ ಸಂತೋಷ್ವಾಗಿರೋ ಥರ ವಾಟ್ಸಾಪಲ್ಲ್ ಸ್ಟೇಟಸ್ ಇಡ್ತಾ ಇದೀನಿ. ಏನ್ಮಾಡೋದು, ಎಲ್ಲ ನನ್ ಹಣೆಬರಹ.
ಈ ಥರ ಪ್ರತಿದಿನ ಹಿಂಸೆ ಮಾಡೋ ಗಂಡನ ಜೊತೆಗೆ ಹೇಗೆ ಸಂಸಾರ ಮಾಡೋಕ್ಕಾಗುತ್ತೆ? ಬೇಕಾದರೆ ಡೈವರ್ಸ್ ಕೊಟ್ಟು ಒಂಟಿಯಾಗಿ ಬದುಕ್ಬೋದಲ್ವಾ? ನೀನು ಒಳ್ಳೆ ವಿದ್ಯಾವಂತೆ ಅಲ್ವಾ?
ಹ್ಮ್, ಇಲ್ನೋಡು, ನನಗ್ ಮದ್ವೆ ವಯಸ್ಸಲ್ಲಿ ಮೂರ್ ತಂಗಿಯಂದ್ರಿದಾರೆ. ಇವ್ರನ್ನ ಡೈವೋರ್ಸ್ ಮಾಡ್ಕೊಂಡು ನನ್ ಅಮ್ಮನ್ಮನೆಗ್ ಹೋದ್ರೆ ಅವ್ರಿಗೆ ಮದುವೆ ಆಗತ್ತಾ? ನನ್ ಅಪ್ಪ ಮನೆ ಒಳಗ್ ಸೇರುಸ್ಕೊತಾರಾ? ಅದಕ್ಕೋಸ್ಕರನೇ ಇಲ್ಲ್ ಏನೇ ನಡ್ದ್ರೂ ಎಲ್ಲ ಸಹಿಸ್ಕೊಂಡಿದೀನ್ ನಾನು.
ಏನು ಹೇಳ್ತಾ ಇದೀಯ ನೀನು? ಅವ್ರ ಜೀವನದ ಬಗ್ಗೆ ಯೋಚನೆ ಮಾಡಿ ನಿನ್ನ ಜೀವನನ ನೀನು ಹಾಳು ಮಾಡ್ಕೊಳಕ್ ಹೋಗ್ತೀಯಾ?
ಹ್ಮ್.
ಏನೋ ಹೋಗು, ನಿನ್ನ ಪರಿಸ್ಥಿತಿ ನೋಡಿದರೆ ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಹ್ಞೂ, ನಾನು ಹೊಸ್ದಾಗಿ ಮನೆ ಕಟ್ಟಿದ್ದೀನಿ, ಗೃಹ ಪ್ರವೇಶಕ್ಕೆ ಖಂಡಿತ ನೀನು ಬರಬೇಕು, ಸರಿನಾ?
ಹ್ಮ್.
ಸರಿ, ಟೈಮ್ ಆಯಿತು, ನಾನು ಬರ್ತೀನಿ. ಹ್ಞೂ,
ಹ್ಮ್.
ಬರ್ತೀನಿ.
ಹ್ಮ್.